ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ನಾನು ಕಾಯಿ ಚಿತ್ರಾನ್ನನ ತುಂಬಾ ಸುಲಭವಾಗಿ ಮಸಾಲೆ ಮಾವಿನಕಾಯಿ ಚಿತ್ರಾನ್ನನ ಈಸಿಯಾಗಿ ಮಾಡ್ಕೊಂಬಿಡೋಣ. ಮೊದಲಿಗೆ ಸ್ವಲ್ಪ ಕಾಯಿ ತುರಿ, ಹಾಗೆ ಜೀರಿಗೆ, ಸಾಸಿವೆ, ಒಂದು 5 ಎಸಳು ಬೆಳ್ಳುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಎತ್ತಿಟ್ಕೊಂಡಿದ್ದೇನೆ. ಇದಿಷ್ಟನ್ನು ನಾವು ಇವಾಗ ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಕೊಂಬಿಡೋಣ. ಹಾಗೆ ಒಂದು ಇಷ್ಟೇ ಇಷ್ಟು ಚಿಕ್ಕದು ಚಿಕ್ಕೇ ಚಿಕ್ಕ ಪೀಸು ಹಿಂಗು, ಈ ಪೀಸ್ನು ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಸಾಸಿವೆ ಜಾಸ್ತಿ ಹಾಕಬೇಡಿ, ಒಂದು 15 ಕಾಳು ಹಾಕಿದ್ರೆ ಸಾಕು, ಜಾಸ್ತಿ ಹಾಕಿದ್ರೆ ಕಸರೆ ಬರುತ್ತೆ. ಹಾಗಾಗಿ ಜೀರಿಗೆ ಒಂದು ಸ್ವಲ್ಪ ಒಂದು ಸ್ಪೂನು ಹೆಚ್ಚಿಗೆನೇ ಹಾಕ್ಕೊಂಡಿದ್ದೇನೆ. ಹಾಗೆ ಕಾಯಿ ತುರಿ ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಡೋಣ. ಒಂದು ಸ್ವಲ್ಪ ತರಿ ತರಿ ಇದ್ರೂ ಚೆನ್ನಾಗೇ ಇರುತ್ತೆ, ತುಂಬಾ ತರಿ ತರಿ ಅಲ್ಲ, ಹಾಗೆ ತುಂಬಾ ಪೇಸ್ಟ್ ಥರ ಮಾಡೋದು ಬೇಡ, ಮೀಡಿಯಮಾಗಲೇ ನಾವು ಇದನ್ನು ರುಬ್ಬಿ ಎತ್ಕೊಂಬಿಡೋಣ. ಈಗ ರುಬ್ಬಿ ಆಗಿದೆ ನೋಡಿ, ಚಟ್ನಿ ಥರ ರುಬ್ಕೊಂಡಿದ್ದೀನಿ. ಚಟ್ನಿ ಅದಕ್ಕೆ ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡಿ. ಈಗ ಒಗ್ಗರಣೆ ರೆಡಿ ಮಾಡ್ಕೊಬಿಡೋಣ. ಈಗ ಚಿತ್ರಾನ್ನ ಒಗ್ಗರಣೆ ಹಾಕ್ಕೊಂಬಿಡೋಣ. ಒಂದು ಅಗಲವಾಗಿರುವಂಥ ಪಾತ್ರೆನ ಇಟ್ಟಿದ್ದೇನೆ. ಈಗ ಎಣ್ಣೆ ಹಾಕ್ಕೊಬಿಡೋಣ. ಈಗ ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನಾವು ಎತ್ತಿಟ್ಕೊಂಡಿರೋಂಥ ಸಾಸಿವೆನ ಹಾಕ್ಕೊಬಿಡೋಣ. ಪೂರ್ತಿ ಇಡೀ ಆಗುವಷ್ಟು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದಾನೆ. ಕಡಲೆ ಬೀಜ ಒಂದು ಸ್ವಲ್ಪ ಹೆಚ್ಚಿಗೆ ಇಷ್ಟಪಡೋರು ಜಾಸ್ತಿನೂ ಹಾಕ್ಕೋಬೋದು. ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಹಾಗೆ ಒಗ್ಗರಣೆ ಮೆಣಸಿನ್ಕಾಯಿ ಖಾರಕ್ಕೆ ಒಂದು 6 ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಣ್ಣ ಚೇಂಜ್ ಆಗೋ ತನಕ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾಗ ಈಗ ಸ್ವಲ್ಪ ಬಣ್ಣ ಚೇಂಜ್ ಆಗ್ತಿದ್ದಂಗೆ ಕರ್ಬೇ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ನಾವು ರುಬ್ಬಿ ಎತ್ತಿಟ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಬಿಡೋಣ. ಮಸಾಲೆನ ಹಾಕಿದ ತಕ್ಷಣ ಉರಿನ ಸ್ವಲ್ಪ ಕಡಿಮೆನಲ್ಲಿಡಿ, ಸ್ಟವ್ ಉರಿನ, ಯಾಕಂದರೆ ತೆಂಗಿನಕಾಯಿ ಆಗಿರೋದ್ರಿಂದ ತೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಿಕ್ಸಿ ಜಾರ್ಗೆ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು, ಯಾಕಂದರೆ ಇದರಲ್ಲೇ ಅರ್ಧ ಮಸಾಲೆ ಉಳಿದೋಗುತ್ತಲ್ಲ, ಹಾಗಾಗಿ. ಈಗ ನಾವು ಅರ್ಶಿನದ ಪುಡಿನ ಹಾಕ್ಕೊಂಬಿಡೋಣ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿನ ಹಾಕ್ಕೊತಾ ಇದ್ದೇನೆ. ಮಿಕ್ಸ್ ಮಾಡೋಣ ಹಾಕಿ. ಈಗ ಗೊಜ್ಜಿಗೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ನಾವು ಅನ್ನ ಬೇಯಿಸುವಾಗಲೇ ಮೊದಲೇ ಉಪ್ಪು ಹಾಕಿರ್ತೀವಿ ಅನ್ನಕ್ಕೆ, ಹಾಗಾಗಿ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಚಿತ್ರಾನ್ನ ಗೊಜ್ಜು ಮಾಡೋದಕ್ಕಿಂತ ಮುಂಚೆನೇ ಅನ್ನನ ಉದ್ರುದ್ರಾಗೆ ಮಾಡಿ ಎತ್ತಿಟ್ಕೊಂಬಿಡಿ ಆದಷ್ಟು. ಈಗ ಮಸಾಲೆದಲ್ಲಿ ಒಂದು ಸ್ವಲ್ಪ ಬಬಲ್ಸ್ ಬರೋಕ್ಕೆ ಶುರು ಆಗ್ತಿದ್ದಂಗೆ ನೋಡ್ಬೋದು, ಈ ರೀತಿ ಬಬಲ್ಸ್ ಬರ್ತಿರುತ್ತೆ ಕುದಿಯೋ ರೇಂಜಲ್ಲಿ. ಆಗ ನಾವು ತುರಿದು ಎತ್ತಿಟ್ಕೊಂಡಿರೋ ಅಂಥ ಕಾಯಿ ಮಾವಿನಕಾಯಿನ ಹಾಕೊಂಬಿಡೋಣ. ಒಂದು ಪೂರ್ತಿ ಇಡೀ ಆಗುವಷ್ಟು ಕಾಯಿ ಮಾವಿನಕಾಯಿನ ತುರಿದು ಎತ್ತಿಟ್ಕೊಂಡಿದ್ದೆ. ಈಗ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಕಾಯಿ ಮಾವಿನಕಾಯಿ ಬೇಡ ಅಂದರೆ ಈ ಟೈಮಲ್ಲಿ ನೀವು ಬೇಕಿದ್ದರೆ ಹುಣಸೆ ಹಣ್ಣಿನ ರಸ ಅಥವಾ ಮಾಮೂಲಿ ನಿಂಬೆ ಹಣ್ಣಿನ ರಸನೂ ಹಾಕ್ಕೋಬೋದು. ಅಥವಾ ಎರಡೂ ಬೇಡ ಅಂದರೆ ನಾವು ರುಬ್ಬಿ ಎತ್ತಿಟ್ಕೊಂಡಿರೋ ಅಂಥ ಕಾಯಿ ಮಿಶ್ರಣದಲ್ಲೇ ನೀವು ಅನ್ನನ ಕಲಿಸ್ಕೊಂಬಿಡ್ಬೋದು. ಮೂರು ಥರನೂ ನೀವು ಮಾಡ್ಕೊಬೋದು.
ನೋಡಿ, ಮಸಾಲೆ ಕಾಯಿ ಮಾವಿನಕಾಯಿ ಗೊಜ್ಜು ರೆಡಿಯಾಗಿದೆ. ಈಗ ಸ್ಟವ್ನ ಆಫ್ ಮಾಡ್ತಿದ್ದೀನಿ. ಈಗ ಅನ್ನನ ಇದರಲ್ಲಿ ಮಿಕ್ಸ್ ಮಾಡಿ ಚಿತ್ರಾನ್ನನ ರೆಡಿ ಮಾಡ್ಕೊಂಬಿಡೋಣ. ಈಗ ಚಿತ್ರಾನ್ನ ಗೊಜ್ಜು ರೆಡಿ ಇದೆಯಲ್ಲ, ಈಗ ಇದರಲ್ಲಿ ಅನ್ನ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ.
ಬಾಗ್ಲ ಕೊಡು, ಹಾಕಿ ನೋಡು. ಏನು ಬರ್ತಿಲ್ಲ? ಏನು ಅವಳು ಬಟ್ಟೆ ಹಾಕಿ ನೋಡ್ತಾಳೆ ಅಷ್ಟೇ. ಹಾಂ, ಬರ್ತಾಳೆ.
ಮಸಾಲೆಗೆ ಎಷ್ಟು ಅನ್ನ ಬೇಕೋ ಅಷ್ಟು ಮಾತ್ರ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೆಚ್ಚಿಗಾದ್ರೂ ಚೆನ್ನಾಗಿರೋದಿಲ್ಲ.
ಬೇಡ, ನಾನು ಏನು ಮಾಡಲ್ಲ ನೀನು. ಕೊಡ್ತೀನಿ. ಕಾಲೆಲ್ಲ ಏನು ಬೇಕು ಕೊಡ್ತೀನಿ. ಕೈಯೆಲ್ಲ.
ಚೆನ್ನಾಗಿ ಅನ್ನದ ಜೊತೆ ಮಸಾಲೆ ಬೆರೆಯೋ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಚಿತ್ರಾನ್ನ ರೆಡಿ ಇದೆ. ಮಸಾಲೆ ಕಾಯಿ ಚಿತ್ರಾನ್ನ, ಮಸಾಲೆ ಮಾವಿನಕಾಯಿ ಚಿತ್ರಾನ್ನ, ಏನು ಬೇಕಾದರೂ ಹೇಳ್ಬೋದು. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಈಸಿ ರೆಸಿಪೀಸ್ಗೆ, ಹೊಸ ಹೊಸ ರೆಸಿಪೀಸ್ಗೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.